ನಾನಿವತ್ತು ಮಾತಾಡ್ತಾ ಇರೋ ಕಾನ್ಸೆಪ್ಟು ಮಕ್ಕಳಲ್ಲಿ ಕಾಣಿಸ್ಕೊಳೋ fits. ಈಗ 1 ವರ್ಷದ ಮಗುವಿಂದ 6 ವರ್ಷದ ತನಕನೂ ಆ fits ಅನ್ನೋದು ಇರುತ್ತೆ. ಏನದು fits ಅಂತ ಅಂದರೆ ಫೆಬ್ರಿಲ್ ಸೈಜರ್ಸ್ ಅಂತ ಹೇಳ್ತಾರೆ ಅದನ್ನು ಇಂಗ್ಲೀಷಲ್ಲಿ. ಸೊ ಇದಕ್ಕೆ ಹೆದರೋದು ಬೇಡ. ಏನಂತಂದರೆ ಈ fits ಹೆಂಗಿರುತ್ತೆ ಅಂತ ಹೇಳಿದ್ರೆ, ತುಂಬ ಜ್ವರ ಬಂದಾಗ ಕೆಲವೊಂದು ಮಕ್ಕಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವೊಂದು ಮಕ್ಕಳಿಗೆ ಜ್ವರನ ಕಂಟ್ರೋಲ್ ಮಾಡೋ ಶಕ್ತಿ ಇರೋದಿಲ್ಲ. ಏನಾಗುತ್ತೆ, ಅವರಿಗೆ 100, 101 ಡಿಗ್ರಿ ದಾಟಿದ ಮೇಲೆ ಅವರಿಗೆ ಜ್ವರನ ಕಂಟ್ರೋಲ್ ಮಾಡೋ ಶಕ್ತಿ ಇರೋದಿಲ್ಲ. ಅವಾಗೇನಾಗುತ್ತೆ, ಆಟೋಮೆಟಿಕ್ಕಾಗಿ ಅವರಿಗೆ fits ಬಂದಂಗೆ ಆಗುತ್ತೆ. ಇದು ನನ್ನ ಓನ್ ಎಕ್ಸ್ಪೀರಿಯೆನ್ಸು, ಅದಕ್ಕೆ ನಾನು ಹೇಳ್ತಾ ಇರೋದು. ನನ್ನ ಮಗುಗೂ ಸಹ ಏನಾಗಿತ್ತು, ಈ fits ಅನ್ನೋದು ಬಂದಿತ್ತು. ತುಂಬ 100, 101 ಜ್ವರ ಆದಾಗ ನಾನು ತುಂಬ ನೆಗ್ಲೆಕ್ಟ್ ಮಾಡಿಬಿಟ್ಟೆ. ಏನಂದರೆ ಪ್ಯಾರಾಸಿಟಮಲ್ ಸಿರಪ್ ಮನೇಲೇ ಇರುತ್ತೆ ಅಂತ ಹೇಳಿ ಆ ಪ್ಯಾರಾಸಿಟಮಲ್ ಸಿರಪ್ಪು ಅದನ್ನು ಹಾಕಿ ಸುಮ್ಮನೆ ಮಲಗಿಸಿದ್ದೆ. ಸೊ ಅದೇನಾಗಿತ್ತು, ಫುಲ್ ಜ್ವರ ಜಾಸ್ತಿ ಆಗಿತ್ತು. ಆವಾಗ ಏನಾಯಿತು, ಒಂದು ಅವಳು ಎದ್ದು ಒಂದು 4-5 ನಿಮಿಷಕ್ಕೆ ಅವಳಿಗೆ fits ಬಂದಂಗೆ ಆಗಿಬಿಡ್ತು. ನಾನು ಅವಳು ಸತ್ತೇ ಹೋದಳು ಅನ್ನೋ ಇದರಲ್ಲಿ ಇದ್ದೆ, ಅಂದರೆ ಅಷ್ಟೊಂದು ಭಯ ಆಗಿತ್ತು. ಸೊ ಅದು ನೀವು ಹೆದರೋದೇನು ಬೇಡ. ಸೊ ನಾನು ಡಾಕ್ಟ್ರ್ ಹತ್ರ ಎಲ್ಲ ಕೇಳಿದಾಗ, ಸೊ it's common, ಅದು 100ರಲ್ಲಿ 100%ಲ್ಲಿ ಒಂದು 20% ಮಕ್ಕಳಿಗೆ ಇರುತ್ತೆ. ಅಂದರೆ ಕೆಲವೊಂದು ಮಕ್ಕಳಿಗೆ ಜ್ವರನ ಕಂಟ್ರೋಲ್ ಮಾಡೋಕ್ಕೆ ಶಕ್ತಿ ಇರೋದಿಲ್ಲ. ಸೊ ಆವಾಗೇನಾಗುತ್ತೆ, ಈ ಒಂದು ಜ್ವರ ಬರುತ್ತೆ, ಕೆಲವೊಂದು ಮಕ್ಕಳಿಗೆ ಬರುತ್ತೆ. ಸೊ ಆ ಟೈಮಲ್ಲಿ ನಾವು ಏನು ಮಾಡ್ಬೇಕಂತ ಹೇಳಿದ್ರೆ, ಸೊ ನೀವು ಬೆಸ್ಟ್ ಅಂತ ಹೇಳಿದ್ರೆ, ಒಂದು ಮಗುಗೆ ಜ್ವರ ಬಂದಿದೆ ಅಂದ ತಕ್ಷಣವೇ ಹಣೆಗೆ ಮತ್ತು ಹೊಟ್ಟೆಗೆ ಒದ್ದೆ ಬಟ್ಟೆ ಇಡೋದು ತುಂಬ ಒಳ್ಳೆಯದು. ಸ್ವಲ್ಪ ವಾರ್ಮ್ ವಾಟರಲ್ಲಿ, ಅಂದರೆ ಸ್ವಲ್ಪ ಬಿಸಿ ಬಿಸಿ ಬೆಚ್ಚಗಿರೋ ವಾಟರಲ್ಲಿ ಬಟ್ಟೆನ ಹಿಂಡಿ ನಾವು ಹಣೆಗೆ ಮತ್ತು ಹೊಟ್ಟೆ ಕಡೆ ಏನು ಬಟ್ಟೆನ ಇಡೋದು ಒಳ್ಳೆಯದು. ಆವಾಗ ಸ್ವಲ್ಪ ಜ್ವರ ಏನಾಗುತ್ತೆ, ಕಂಟ್ರೋಲ್ ಆಗ್ತಿರುತ್ತೆ. ಸೊ ಏನು ಮಾಡಬೇಕಂದ್ರೆ ಒಂದು ಥರ್ಮೋಮೀಟರ್ನ ಇಟ್ಕೊಳೋದು ಒಳ್ಳೆಯದು. ಈ ಥರ್ಮೋಮೀಟರ್ ಇಟ್ಕೊಂಡ್ರೆ ಜ್ವರ ಬಂದಾಗ ಅದು ಎಷ್ಟು ಜ್ವರ ಇದೆ ಅನ್ನೋದನ್ನು ರೆಕಾರ್ಡ್ ಮಾಡ್ಬೋದಲ್ಲ, ಥರ್ಮೋಮೀಟರ್ ಇಟ್ಕೊಳೋದು ಒಳ್ಳೆಯದು. ಈಗೇನಿಲ್ಲ, ನನ್ನ ಮಗುಗೇನು ಇದು ಬಂದಾಗಿದೆ, fits ಬಂದಾಗಿದೆ. ಸೊ ಈಗ ಫಸ್ಟ್ ಸರಿ ಆಗಿದೆ. ಸೊ ಇನ್ನೂ ಸಾಕಷ್ಟು ಸರಿ 2, 3, 4 ಅಟೆಂಪ್ಟ್ ಏನಾರು ಆದರೆ ಸೊ ಬ್ರೈನಿಗೆ ಪ್ರಾಬ್ಲಮ್ ಆಗುತ್ತೆ, ಅಂದರೆ ನರ್ವ್ಸಿಗೆ ಏನಾಗುತ್ತೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗೆ ಇದು ಯಾವಾಗ ಏನು ಮಾಡ್ಬೇಕು ನಾವು ಅಂತ ಹೇಳಿದ್ರೆ, ಸೊ ಜ್ವರ ಬರೋಕ್ಕಿಂತ ಮುಂಚೆಯೇ ನಾವೇನು ಮಾಡಬೇಕು, ಮಗುಗೆ ಏನು ಮಾಡಬೇಕು, ಜ್ವರ ಬಂದಿದೆ ಅಂದಾಗ ಒದ್ದೆ ಬಟ್ಟೆನ ಇಡಬೇಕು, ಥರ್ಮೋಮೀಟ್ರಲ್ಲಿ ಚೆಕ್ ಮಾಡಬೇಕು ಎರಡನೇದು. ಇನ್ನು ಮೂರನೇದು ಏನಂತ ಹೇಳಿದ್ರೆ, ಫೆಬ್ರಿಲ್ ಸೀಸರ್ ಅಂತ ಒಂದು ಮಾತ್ರೆ ಇದೆ, ಟ್ಯಾಬ್ಲೆಟ್ಸು. ಒಂದು 10 kgಗಿಂತ ಜಾಸ್ತಿ ಮಗುವಿಗೆ ಒಂದು ಅಂದರೆ 3 ದಿನ ಕಂಟಿನ್ಯೂಸು ಬೆಳಗ್ಗೆ ಮತ್ತು ರಾತ್ರಿ ಒಂದೊಂದು ಟ್ಯಾಬ್ಲೆಟ್ಸ್ನ ಕೊಡ್ತಾರೆ. ಅದೇ 10 kgಗಿಂತ ಕಡಿಮೆ ಇದೆ ಮಗು ವೆಯ್ಟ್ ಅಂತ ಹೇಳಿದ್ರೆ ಅರ್ಧ ಅರ್ಧ ಮಾತ್ರೆ 3 ದಿನ ಕಂಟಿನ್ಯೂಸ್ ತೊಗೊಳಕ್ಕೆ ಹೇಳ್ತಾರೆ. ಸೊ ಈಗ ಜ್ವರ ಬರಲಿ ಬರದೇ ಇರಲಿ 3 ದಿನ ಕಂಟಿನ್ಯೂಸ್ ತೊಗೊಳ್ಳೇಬೇಕಂದ್ರೆ ಜ್ವರ ಇದ್ದಾಗ. ಆಮೇಲೆ ಏನು ಇನ್ನೊಂದು ಏನಂತ ಹೇಳಿದ್ರೆ, ಸೊ ಅದು ಇವಾಗ fits ಬಂದಿದೆ, ಇವಾಗ fits ಬಂದಮೇಲೆ ಏನು ಮಾಡೋಕ್ಕಾಗೋದಿಲ್ಲ, ನೀವು ಡೈರೆಕ್ಟ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕಾಗುತ್ತೆ. ಜ್ವರ ಬಂದಿದೆ ಅಂತ ಹೇಳಿದಾಗ ಅಂಥ ಮಕ್ಕಳಿಗೆ ಫಸ್ಟ್ ಕಾಣಿಸ್ಕೊಂಡಂತಹ ಮಕ್ಕಳಲ್ಲಿ ನೆಕ್ಸ್ಟ್ ನಾವು ಮಾಡುವಂಥ ಸ್ಟೆಪ್ಪು ಒದ್ದೆ ಬಟ್ಟೆ, ಥರ್ಮೋಮೀಟರ್ ರೆಕಾರ್ಡು, ಆಮೇಲೆ ಆ ಟ್ಯಾಬ್ಲೆಟ್ನ ಕೊಡೋದು, ಮತ್ತು ಪ್ಯಾರಾಸಿಟಮಲ್ ನಿಮ್ಮ ಹತ್ರ ಸಿರಪ್ ಇದ್ದರೆ ಅದನ್ನು ಹಾಕಿ ನೆಕ್ಸ್ಟ್ ನಾವೇನು ಮಾಡಬೇಕು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಾಗ ನಿಮಗೆ ಏನಕ್ಕೆ ಫೀವರ್ ಬಂದಿದೆ ಅಂದರೆ ವೈರಲ್ ಫೀವರು ಅಥವಾ ಹೀಟಿಗೆ ಫೀವರು ಅಥವಾ ಯಾವ್ಯಾವ ಅಂದರೆ ಕೋಲ್ಡಿಗೆ ಫೀವರು, ಯಾವುದಕ್ಕೆ ಫೀವರ್ ಬಂದಿದೆ ಅನ್ನೋದ್ರ ಮೇಲೆ ಅವರು ಟ್ರೀಟ್ಮೆಂಟನ್ನ ಕೊಡ್ತಾರೆ. ಆವಾಗ ಏನಾಗುತ್ತೆ, ಸರಿ ಹೋಗುತ್ತೆ. ಬಟ್ ಈ ಥರ ಒಂದು ಮಗುಗೊಂದು ಫೆಬ್ರೈಲ್ ಸೀಸರ್ ಈ ಥರ fits ಬಂದಿದೆ ಅಂದ ತಕ್ಷಣ ನೀವು ನೆಕ್ಸ್ಟ್ ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಜ್ವರ ಬಂದಾಗ ನೀವು ನೆಗ್ಲೆಕ್ಟ್ ಮಾಡಿದ್ರೆ ಮತ್ತೊಂದು ಸರಿ fits ಬರುವಂತಹ ಚಾನ್ಸಸ್ ಇರುತ್ತೆ. ಇದು 24 ಅವರ್ಸ್ ಒಳಗಡೆ ಅಥವಾ ಜ್ವರ ಬಂದು 1 ಅವರ್ ಅಥವಾ 2 ಅವರ್ ಒಳಗೆ fits ಬರೋ ಚಾನ್ಸಸ್ ಇರುತ್ತೆ. ಯಾಕಂದರೆ ನನ್ನ ಓನ್ ಎಕ್ಸ್ಪೀರಿಯೆನ್ಸ್ ನಾನು ಹೇಳ್ತಾ ಇರೋದು. ಅದಕ್ಕೆ ಏನು ಮಾಡಿ ಅಂತ ಹೇಳಿದ್ರೆ, ಸೊ ನಾನು ಏನು ಹೇಳಿದ್ನೋ ಈ ಫಾಲೋ ಮಾಡಿ. ಜ್ವರ ಬಂದಿದೆ ಅಂತ ಯಾರೂ ಸಹಿತ ಮಕ್ಕಳನ್ನ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಮಕ್ಕಳನ್ನ ತುಂಬ ಕೇರಾಗಿ ನೋಡ್ಕೊಳ್ಳಿ.